ಇವತ್ತು ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಈ ಪ್ರಕರಣ ಬೆಳಕಿಗೆ ಬರುತ್ತೆ. 5 ವರ್ಷದ ಬಾಲಕಿಯ ಹತ್ಯೆಯಾಗಿದೆ ಅಂತೇಳಿ ಒಂದು ಏನು ಲೇಬರ್ ಶೆಡ್ ಅಂತ ನಾವು ಕರಿತೀವಿ, ಕಾರ್ಮಿಕರ ಕಟ್ಟಡ ಕಾರ್ಮಿಕರು ವಾಸ ಮಾಡಲಿಕ್ಕೆ ಕಟ್ಟಿದಂಥ ಲೇಬರ್ ಶೆಡ್ನ ಒಂದು ಬಾತ್ರೂಮ್ನಲ್ಲಿ ಆ ಬಾಲಕಿಯ ಮೃತದೇಹ ಸಿಗುತ್ತೆ. ತಕ್ಷಣಕ್ಕೆ ಎಲ್ಲರೂ ಆ ಮಗುವನ್ನು ಆಸ್ಪತ್ರೆಗೆ ಸಾಗಿಸುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಸ್ಥಳೀಯರೆಲ್ಲರೂ ಕೂಡ ಗಮನಿಸ್ತಾರೆ. ತಕ್ಷಣ ಪೊಲೀಸರು ಬರ್ತಾರೆ. ಆ ಮಗು ಏನ್ ಮನೆಯ ಆವರಣದಲ್ಲಿ ತಾಯಿಯ ಮನೆ ಕೆಲಸ ಮಾಡಲಿಕ್ಕೆ ಅಧ್ಯಾಪಕ ನಗರದ ಒಂದು ಮನೆಗೆ ಹೋಗಿದ್ಲು. ಆ ಸಂದರ್ಭದಲ್ಲಿ ಆ ಮಗುವನ್ನ ಆತ ಚಾಕ್ಲೇಟ್ ಕೊಟ್ಟು ತುಂಬಾ ಹೊತ್ತು ನೀವು CCTV footage ಅಲ್ಲಿ ನೋಡ್ಬೋದು, ಏನು ಆ ಕಿರಾತಕ ಕಾಮುಕ ಆರೋಪಿ ಇದ್ದಾನೆ, ಆತ ಆ ಮಗುವನ್ನ ಕಾಂಪೌಂಡ್ ನಿಂದ ಹೊರಗಡೆ ಎತ್ಕೊಂಡ್ ಬರ್ತಾನೆ, ಎತ್ಕೊಂಡು ಓಡ್ ಹೋಗ್ತಾನೆ. ಅಂದ್ರೆ ಆತನ ಪ್ರೀ ಪ್ಲಾನ್ ಮಾಡಿದ್ದ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಆ ಮಗುವನ್ನ ಸಂಪೂರ್ಣ ಚಲನವಲನಗಳನ್ನ ಆ ಆರೋಪಿ ಗಮನಿಸಿದಂತ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಆ ಮನೆಯ ಮುಂಭಾಗದಲ್ಲೇ ಆರೋಪಿ 4-5 ಸುತ್ತುಗಳ ಓಡಾಟವನ್ನು ನಡೆಸುವಂತ CCTV footage ಕೂಡ ಲಭ್ಯವಾಗಿದೆ. ಯಾವಾಗ ಪ್ರಕರಣ ಬೆಳಕಿಗೆ ಬಂತು, ಸ್ಥಳೀಯರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿ ಠಾಣೆಗೆ ಮುತ್ತಿಗೆ ಹಾಕಿದ್ದಾರೆ. ಎಲ್ಲರ ಆಕ್ರೋಶ ಒಂದೇ ಇದೆ, ಆ ಆರೋಪಿಯನ್ನ ನಮ್ಮ ಕೈಗೊಪ್ಪಿಸಿ, ಇಲ್ಲ ತಕ್ಷಣಕ್ಕೆ ಆತನ ಗುಂಡಾಕಿ ಸಾಯಿಸಿ ಅನ್ನುವಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪೊಲೀಸ್ ಕಮಿಷನರು, ಪೊಲೀಸ್ ಅಧಿಕಾರಿ ಎಲ್ಲರೂ ಕೂಡ ಬಂದು ಪ್ರತಿಭಟನಾಕಾರರ ಮನವೊಲಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಆದರೆ ಪ್ರತಿಭಟನಾಕಾರರು ಯಾವುದೇ ಕಾರಣಕ್ಕೂ ಕೂಡ ಪೊಲೀಸರ ಮಾತನ್ನ ಕೇಳಿಸ್ಕೊಳ್ತಾ ಇಲ್ಲ. ನಾವು ಯಾವುದೇ ಆತಗೆ ತಕ್ಷಣಕ್ಕೆ ನೀವು ಗುಂಡು ಹಾಕಬೇಕು, ತಕ್ಷಣಕ್ಕೆ ಎನ್ಕೌಂಟರ್ ಮಾಡಿ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಆತ ನಡೆಸಿರುವಂತಹ ಬೀಭತ್ಸ ಕೃತ್ಯ ಏನಿದೆ ಅದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು, ಯಾರು ಕೂಡ ಒಪ್ಪಲಿಕ್ಕೆ ಸಾಧ್ಯವಿಲ್ಲದಂಥದ್ದು. ಅತ್ಯಂತ ಕಂದಮ್ಮ 5 ವರ್ಷದ ಮಗುವನ್ನ ಪುಸಲಾಯಿಸಿ ಆ ಚಾಕ್ಲೇಟ್ ಅನ್ನ ಕೊಟ್ಟು ಆ ಮಗುವನ್ನ ಕರೆದುಕೊಂಡು ಹೋಗಿದ್ದಾನೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಆ ಬಿಹಾರ ಮೂಲದ ಏನು ಆ ಕಿರಾತಕ ಕಾಮುಕ ಆರೋಪಿ ಇದ್ದಾನೆ, ಆತ ನಮಗೆ ಒಪ್ಪಿಸಿ ಅಂತೇಳಿ ಪ್ರತಿಭಟನೆ ನಡ್ತಾ ಇದ್ದಾರೆ. ಇನ್ನೂ ಪ್ರತಿಭಟನೆ ಮುಂದುವರೆದಿದೆ. ಮಹಿಳೆಯರೆಲ್ಲರೂ ಕೂಡ ಇಲ್ಲಿ ಅಂದ್ರೆ ಅಶೋಕನಗರ ಠಾಣೆ ಮುಂಭಾಗದಲ್ಲಿ ಜಮಾಯಿಸಿದ್ದಾರೆ. ಈಗಾಗಲೇ ಕುಟುಂಬ ಸದಸ್ಯರ ಆಕ್ರಂದನ ಕೂಡ ಮುಗಿಲು ಮುಟ್ಟಿತ್ತು. ಒಂದ್ ಕಡೆ ಮಗುವಿನ ಮೃತದೇಹವನ್ನ ಏನು ಕಿಮ್ಸ್ ಆಸ್ಪತ್ರೆಗೆ ಸಾಗಿಸಿದ ನಂತರ ಅಲ್ಲಿ ಒಂದ್ ಕಡೆ ಮರಣೋತ್ತರ ಪರೀಕ್ಷೆಗಳು ಕೂಡ ನಡೀತಾ ಇದೆ. ಹುಬ್ಬಳ್ಳಿಯಲ್ಲಿ ನಿಮ್ಗೆ ಗೊತ್ತಿರಬಹುದು, ಕಳೆದ ವರ್ಷವಷ್ಟೇ ನೇಹಾ ಹಿರೇಮಠ ಹತ್ಯೆ ಪ್ರಕರಣ ನಡೆದಿತ್ತು. ಆಗಲೂ ಕೂಡ ದೊಡ್ಡ ಮಟ್ಟದ ಹೋರಾಟ, ಪ್ರತಿಭಟನೆ ದೇಶವ್ಯಾಪ್ತಿ ನಡೆದಿತ್ತು. ಹಾಡು ಹಗಲೇ ಆ ಒಂದು ಕೃತ್ಯ ನಡೆದಿತ್ತು ಕಾಲೇಜ್ ಕ್ಯಾಂಪಸ್ನಲ್ಲಿ. ಇವತ್ತು ಕೂಡ ಹಾಡಹಗಲೇ ಅತ್ಯಂತ ಪ್ರತಿಷ್ಠಿತ ಬಡಾವಣೆ ಅನಿಸ್ಕೊಂಡಿರುತ್ತ ಅಶೋಕ್ ನಗರದ ಎದುರುಗಡೆ ಇರುವಂತಹ ಅಧ್ಯಾಪಕ ನಗರದಲ್ಲಿ ಪುಟ್ಟ ಬಾಲಕಿಯ ಹತ್ಯೆ ನಡೆದಿದೆ. ಈ ಒಂದು ಘಟನೆಯಿಂದ ಮಹಿಳೆಯರೆಲ್ಲರೂ ಕೂಡ ವ್ಯಾಘ್ರಗೊಂಡಿದ್ದಾರೆ, ಸಾಕಷ್ಟು ಸಿಟ್ಟಿಗೆದ್ದಿದ್ದಾರೆ ಅವರೆಲ್ಲರೂ. ಹೇಳುವಂಥದ್ದು ಆರೋಪಿಯನ್ನ ನಮ್ಗೊಪ್ಸಿ ಅನ್ನುವಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಏನಮ್ಮ
ಏನ್ರಿ
ಹಲೋ, ಪ್ರತಿಭಟನೆ ಮಾಡ್ತಾ ಇದ್ರಲ್ಲ, ಏನು ವಿಷಯ?
ಅವನಿಗೆ ಮಾಡಕ ನಮ್ಗೆ ಅವಕಾಶ ಮಾಡ್ಕೊಡಿ, ಹೊರಗಡೆ ಬಿಡಿ ಅವನ್ನ, ಒಳಗಡೆ ಯಾಕೆ ಇಟ್ಟಿದ್ದೀರಾ? ಇವತ್ತು ಇದನ್ ಮಾಡಿದ ನಾಳೆ ಇನ್ನೊಂದ್ ಮಾಡ್ತಿದ್ದಾರೆ. ಯಾಕೆ ಕಾನೂನು ಇದೇ ತರ ಅವರಿಗೆ ಉಪಯೋಗಕ್ಕೆ ಕೊಟ್ರೆ ನಮ್ಗೆ ಸೇಫ್ಟಿ ಏನ್ ಉಳಿಯುತ್ತೆ? ನಮ್ ಜೀವನಕ್ಕೆ
ನಾವು ಕೂಸಿನ ತಂದಿಲ್ಲ, ನಾವು ಸಂಪರ್ಕ ಮಾಡೋರು. ನಾವು ಇಲ್ಲಿ ಕೆಎಮ್ಸ್ಗೆ ಹೋಗಿ ಸತ್ಯಾಗ್ರಹ ಮಾಡ್ತೇವೆ ನಾವು ಈಗ. ಒಂದೊಂದ ಇಟ್ಕೊಂಡಿರ್ತೀವಿ ನಾವು, ಸಾಲಿಗೆ ಕಳ್ಸೋದಿದು ಎಲ್ಲ ಇದು. ಕಾಯ್ಕೊಂತ ಕುಂದ್ರ ನಾವು ಹೊಟ್ಟೆ ಜೀವನ ಮಾಡ್ಕೊಂತ ಮತ್ತೊಬ್ಬರ ಮನೆ ಮುಸುರು ತಿಕ್ಕಾಕೊಂತ ಮಕ್ಕಳನ್ನ ಮನೆ ಮಾಡಿದ್ರೆ ಕೇಳ್ತೀರಿ? ನಾವು ಕಾಯ್ಕೊಂತ ಕುಂದ್ರ ನಮ್ಮ ವಯಸ್ಸಾಗೈತಿ, ಈ ವಯಸ್ಸು ನಮ್ಮ ವಯಸ್ಸಾಗ ಈ ವಯಸ್ಸಾಗ ಹಂಗ ಮಾಡಾಕತ್ತಾರ. ನಮ್ಮ ವಯಸ್ಸಾಗ ಇದ್ದಿದ್ದಿಲ್ಲ.
ಈಗ ಏನ್ ಆರೋಪಿಗೆ ಏನ್ ಮಾಡ್ಬೇಕು?
ಅವ್ನ ತಂದಿಲ್ಲ ನಮ್ಮ ಕೈಯಾಗ ಕೊಡ್ರಿ, ಅವ್ನ ಹಾಕಿ ತುಳಿದು ಅವಂದು ಜೀವನ ತಗೊಂತೇವೆ, ಅವನು ಜೀವನ ತಗೊಂತೇವೆ ನಾವು. ನಮ್ಮ ಮಗಳ ಜೀವನ ಹೋಗೈತಂದ್ರ ಅವಂದು ಜೀವನ ತಗೊಳಾರ ನಾವು, ಅವಂದು ಜೀವನ ತಗೊಳಾರ ನಾವು.
ಪ್ರತಿಭಟನಾಕಾರರ ಒಂದೇ ಬೇಡಿಕೆ, ಆರೋಪಿಯನ್ನ ನಮ್ಮ ಕೈಗೊಪ್ಪಿಸಿ ಆತನಿಗೆ ನಾವು ಇಲ್ಲೇ ಶಿಕ್ಷೆ ಕೊಡ್ತೀವಿ ಅನ್ನುವಂತ ಮಾತನ್ನು ಹೇಳ್ತಿರುವಂತದ್ದು. ಪೊಲೀಸರು ಸಾಕಷ್ಟು ಮನವೊಲಿಸಿದ್ರು ಕೂಡ ಪ್ರತಿಭಟನಾಕಾರ ಕೇಳ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಈ ಘಟನೆಯಿಂದ ಸಾಕಷ್ಟು ಜನ ವ್ಯಾಘ್ರಗೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.